ಏನ್ ಹೆಸರು ನಿಂದು?
ಭೀಮರಾಯ್.
ಹಾ, ಭೀಮರಾಯ್. ಎಷ್ಟು ವರ್ಷ ಆತ್ ನೀ ತೀರ್ ಸತ್ತು?
ಎಂಟನೇ ವರ್ಷ ಚಾಲು ಐತಿ.
ಎಂಟನೇ ವರ್ಷ, ಹೌದಾ?
ಹ್ಞೂ ಹ್ಞೂ
ಎಂಟ್ ನೀ ಸತ್ತು ಎಂಟು ಎಂಟು ವರ್ಷ ಆಯ್ತು.
ಹ್ಞೂ ಎಣ್ಣೆ ಕೊಡ್ದ,
ಹೆಂಗೆ ಸತ್ತಿ? ಎಣ್ಣೆ ಕುಡ್ದಿ. ಯಾವ ಎಣ್ಣೆ ಕುಡ್ದಿ?
ವಿಷ ಕೊಡ್ತೀನಿ, ಸಾಯಾಕ ವಿಷ ಕೊಡ್ದನು.
ಯಾಕೆ?
ಅಕ್ಕ ನಂದು ರೂಪಾಯಿ ಎಲ್ಲ ಬಿಟ್ಟು ಹೋಗೀನಿ.
ಹಾಂ
ಅವರು ಸುಖದ ಸುಪ್ಪತ್ತಿಗೆ ಆಗದಾರ ಖರೆ, ಆದ್ರೆ ನಂದು ಇದನ್ನಿಲ್ಲ ಅವ್ರಿಗೇನು.
ಹಾಂ ಹ್ಞೂ ಆತು. ಅವಂಗ ನೀನು ಹೌದು. ಈಗ ಗೀತಾಗ ಗೀತಾನ ಗಂಡನ್ಗ ಮತ್ತು ಅವ್ರ ಮನೆ ಮಂದಿಗೆ ತ್ರಾಸ ಕೊಟ್ರೆ ನಿನಗೇನು ಸಿಗ್ತದ?
ಆಕಿನ ಹೋಯ್ತನಲ್ಲ, ಅದ ನನಗೆ ಸಿಗುತ್ತೆ.
ಯಾಕೆ ಹೋಯ್ತು? ಏನು ಕೆಲಸ? ಯಾಕೆ ನೀನು ಹೆಂಡ್ತಿನ ಒಯ್ಯಲ್ಲ?
ನಾನು ಎರಡು ಮಕ್ಕಳು ಪರದೇಶ.
ಯಾಕೆ? ಹಾಂ, ಮತ್ತು ಆಕೆ ಆಕೆ ಮಕ್ಕಳ ಪರದೇಶ ಆಗುದಿಲ್ಲೇನ? ಮತ್ತೇನು ಬೇಕು ನಿನಗೆ?
Beer bottle.
Beer bottle, ಹೌದಾ? ಬೀರ್ ಬಾಟ್ಲಿ ಇಡ್ಸೋಣ. ಎಲ್ಲಿ ಎಲ್ಲಿ ಇಡ್ಸೋಣ ಅದನ್ನು?
ನನ್ನ ಸುಟ್ಟ ಜಾಗ ಗೊತ್ತತ್ ಇಟ್ಟಿದ್ರೆ ಈಗ ಮೇಲೆ.
ಹಾಂ, ಮತ್ತು ಇಟ್ರು ಮತ್ತೆ ಯಾಕೆ ಕುಡಿ?
ಎತ್ತು ಎತ್ತು ಹೋದ ಹೋದ
ಅಲ್ಲಿ ನಿಲ್ಲು.
ಇಟ್ಟಂಗ್ರ ಪಾತಪ್ಪ.
ಹ್ಞೂ, ಇದ್ರ ಮೇಲೆ
ಕಚ್ಕಡೆ.
ಹಾಂ, ಸಾಕು ಸಾಕು ಸಾಕು. ಹಾಂ, ಬಿಡು.
ಗ್ಯಾಂಗ್ನವ್ರ ಎಂಟು ಮಂದಿ ಹಿಡಿದ್ರೆ ತಾಸ್ಗೋಲಿಲ್ಲ.
ಈಗ ಎಂಟು ಮಂದಿ
ಆಗು ತಿಂಗಳು ದೇಡ್ ತಿಂಗಳು ಹಾ ಅದ ನಮ್ನಿ ಮಾಡಿ.
ಅವಾಗ ನೀವು ಸ್ವಲ್ಪ ಇದ್ದಾಗ ಬಂದ್ರ
ಈಗ ಭಾಳ ದಿನ ಆತ್ರಿ ಸರ್, ಒಂದು ವರ್ಷ ಆತ್ರಿ.
ಅದು ಇದು ಇಲ್ರಿ ಅದು.
ಅದಾಗಿ ಭಾಳ ದಿನ ಆತ್ರಿ.
ಈಗ ಏನು ಇದ್ದಿತ್ತಿಲ್ರಿ.
ಈಗ
ಬಂತು. ಸ್ವಲ್ಪ ಹಿಡಿತೀರಲ್ಲಿ. ಹ್ಞೂ ಹ್ಞೂ ಕೆಟ್ಟ ಗಣ್ಣಿಲ್ಲಿ ನೋಡಬೇಡ, ನನಗೆ ಗೊತ್ತದ. ನೀ ಕೆಟ್ಟ ಗಣ್ಣಿ ನೋಡಿದ್ರೆ ನಾ ಬಿಟ್ಬಿಡ್ತೀನಿ ಅಂತ ತಿಳ್ಕೊಂಡೇನ? ಹಾಂ, ನಾನೇನು ಕೇಳ್ತೀನಿ ಅದಕ್ಕೆ ಉತ್ತರ ಕೊಡಬೇಕು. ನೀನೇನು ಹುಚ್ಚುಚ್ಚಾರ ಬೇರೆ ಕಡೆ ಮಾಡ್ದಂಗೆ ನಂಗೆ ಮಾಡಿದ್ರೆ ನೋಡು, ಮತ್ತೆ ಸುಟ್ಟು ಬಿಡ್ತೀನಿ ಮತ್ತೆ ನೋಡು, ಮುಂದಿನ ಜನ್ಮನೇ ಇರ್ಲಾರ್ದಂಗೆ ಮಾಡ್ತೀನಿ ನಾನು. ಏ ಹೆಸರು ನಿಂದು?
ಭೀಮರಾಯ್.
ಹಾಂ, ಭೀಮರಾಯ್. ಎಷ್ಟು ವರ್ಷ ಆತ್ ನೀ ತೀರ್ ಸತ್ತು?
ಎಂಟನೇ ವರ್ಷ ಚಾಲು ಐತಿ.
ಎಂಟನೇ ವರ್ಷ, ಹೌದಾ?
ಹ್ಞೂ ಹ್ಞೂ
ಎಂಟು ನೀ ಸತ್ತು ಎಂಟು ಎಂಟು ವರ್ಷ ಆಯ್ತು.
ಹ್ಞೂ ಎಣ್ಣೆ ಕೊಡ,
ಹೆಂಗೆ ಸತ್ತಿ? ಎಣ್ಣೆ ಕುಡ್ದಿ. ಯಾವ ಎಣ್ಣೆ ಕುಡ್ದಿ?
ವಿಷ ಕೊಡ್ತೀನಿ, ಸಾಯಾಕ ವಿಷ ಕೊಡ್ದನು.
ಯಾಕೆ ಸತ್ತಿ?
ನನ್ನ ಮನ್ಯಾಗ ನನ್ನ ಹೆಂಡತಿ ಕಿರಿಕಿರಿಗಾಗಿ ಸತ್ತನ.
ಕಿರಿಕಿರಿ ಆಗಿ ಸತ್ತಿ.
ಹ್ಞೂ
ಏನು ಮಾಡ್ತಿದ್ಲಿ ನಿನ್ನ ಹೆಂಡ್ತಿ?
ಕಿ ಸರಿ ಇದ್ದಿದ್ದಿಲ್ಲ,
ಸರಿ ಇದ್ದಿದ್ದಿಲ್ಲ ಅಂದ್ರೆ ಏನು?
ನನ್ನ ಜೋಡಿ ಸರಿ ಇದ್ದಿದ್ದಿಲ್ಲ. ಮನ್ಯಾನ ಅಕ್ಕನ ಮಗಳನ್ನ ಮಾಡ್ಕೊಂಡೀನಿ.
ಹೌದು.
ಅವ್ವ ಮಗಳು ಒಂದ ನನ್ನ ಒಂದ ಮಾಡಿದ್ರು.
ಹ್ಞೂ
ಆ ತಾಪಿಗಾಗಿ ಸಾಯ್ಬೇಕತ್ತೇನು ಕುಡಿಲಿಲ್ಲ, ಅವ್ರಿಗೆ ಅಂಜಿಸ್ಬೇಕತ್ತ ಕುಡಿದ್ನಿ.
ಹ್ಞೂ ಕುಡ್ದಿ. ಹ್ಞೂ
ಆ ಹೊತ್ನ್ಯಾಗ ನಾನು ಯಾರು ಬಂದು ದವಾಖಾನಿಗೆ ಒಯ್ಲಿಲ್ಲ.
ಓ ಹೋ ಹೋ ಹೋ.
ಒಯ್ಲಿಲ್ಲಕ್ಕಾಗಿ ನಾ ಸತ್ತೇನೆ.
ಹ್ಞೂ ನೀನು ಮಂದಿಗೆ ಅಂಜಸಾಕ ಹೋಗಿ ನೀನೇ ಸತ್ತಿ.
ಆದ್ರೆ ನಾನೇ ಸತ್ತೇನೆ.
ಹ್ಞೂ
ನಂದು ರಗಡ್ ಚಲೋ ಐತಿ, ಮೂರುವರೆ ಎಕರೆ ಹೊಲ ಐತಿ.
ಹ್ಞೂ
ನಾ ಸತ್ತ ಮ್ಯಾಲ ಬಿಲ್ಡಿಂಗ್ ಕಟ್ಕೊಂಡ್ ಕೂತಾರ ಅವ್ರು.
ಯಾರು?
ಹೆಂಡತಿ ಅಕ್ಕ.
ಹೆಂಡ್ತಿ, ಹೆಂಡ್ತಿ ಅಕ್ಕ.
ಹ್ಞೂ
ಏನ್ ಅವ್ರ ಅಕ್ಕ ರೀ.
ನಿಮ್ಮ ಅಕ್ಕ?
ಹೆಂಡತಿ ನಮ್ಮ ಅಕ್ಕ, ನಮ್ಮ ಅಕ್ಕ ಅಮ್ಮವ್ವ.
ನಿಮ್ಮ ನಿಮ್ಮ ಅಕ್ಕನ ಹೆಸರೇ? ನಿಮ್ಮ ಅಂಬವ್ವ.
ಹ್ಞೂ
ಹ್ಞೂ, ನಿನ್ನ ಹೆಂಡತಿ ಹೆಸರೇನು?
ಲಕ್ಷ್ಮೀಬಾಯಿ ಪುಟ್ಟಿ ಪುಟ್ಟಿ ಅಂತ ಕರೀತಾರ.
ನೀವು ಕರೀತಿದ್ರೇನು?
ಹ್ಞೂ
ಹ್ಞೂ ಹ್ಞೂ. ಈಗ ನೀನು ಈ ದೇಹದೊಳಗೆ ಯಾಕೆ ಬಂದಿ?
ಇವ್ರ ಹೊಲ ನಮ್ಮ ಹೊಲ ಸೀಮಿನ ಸೀಮಿನ ನಾ ದಿನಾ ಕುಂದ್ರು ಮೆಟ್ಟನ ಅದ.
ಸೀಮೆ ಇತ್ತು. ಹ್ಞೂ ಹ್ಞೂ
ಇವ್ರ ಮನೆಗೆ ಹೋಗಂಗಿಲ್ಲ, ಹೋಗ್ಬೇಕತ್ತ ಒಟ್ಟ ಹೋಗಂಗಿಲ್ಲ.
ಕೆಂಪು. ಹ್ಞೂ ಹ್ಞೂ
ಒಂದೊಂದು ಟೈಮ್ ನನ್ನ ಟೈಮ್ಗೆ ಆಕಿನ ಬರ್ತಾಳ. ಅದ ಹೊಲಾನ ಐತಿ, ಹೊಲದಾಗ ದಗದ ಮಾಡಾಕರ ಬರ್ತಾಳು, ಇಲ್ಲ ಅವ್ರ ನೆಗ್ಯಾನಿ ಮನೆಗೆ ಹೋಗಾಕರೆ ಬರ್ತಾಳ.
ಹ್ಞೂ. ಗೀತಾ.
ಫಿಕ್ಸ್.
ಹೌದಾ?
ಹಾಂ.
ಗೀತಾ, ಹಾಂ, ಅಲ್ಲಿ ಬರ್ತಿದ್ಲು.
ಹ್ಞೂ
ಆಕೆ ಮೇಲೆ ನಿನ್ನ ಮನಸ್ಸಿತ್ತೇನು?
ಹ್ಞೂ ಹ್ಞೂ ನಾ ಅಂಥವ ಅಲ್ಲ ಅಲ್ಲ.
ಏನಿಲ್ಲ. ಅಲ್ಲ.
ಆಕಿನ ಗಂಡನ ಕೇಳಬೇಕಾರ ನಾ ಎನ್ ಅಂಥ ಕೆಟ್ಟ ಮನುಷ್ಯ ಅಲ್ಲ ಅಲ್ಲ.
ಹಾಂ, ಅಲ್ಲ. ಹ್ಞೂ, ಮತ್ತು ಆಕ ಆದ್ರೆ ನೀ ಯಾಕೆ ಆಕೆ ಮೈ ಒಳಗೆ ಬಂದಿ?
ನನ್ನ ಹೆಂಡತಿ ಮಕ್ಕಳು ನನಗೆ ದಿನ ನನ್ನ ಹೊಲ ಮನೆ ನನ್ನ ಕಣ್ಣು ಮುಂದೆ ಇರ್ತೈತಿ ನೋಡಾಕ.
ಹ್ಞೂ, ಅವ್ರು ನೋಡಕ್ಕೆ ಬರ್ತಿದ್ದಿ.
ಹ್ಞೂ
ಹ್ಞೂ, ಯಾಕೆ ಆಕೆ ಮೇಲೆ ಆಕಿದ್ದ ಆಕೆ ಮೈ ದೇಹದಾಗ ಹೋಗ್ಬೋದಾಗಿತ್ತಲ್ಲ ನೀನು?
ಅವ್ರು ಅಟ್ಟು ಪಚ್ಚ ಮಾಡ್ಯಾರ
ಪಚ್ಚ ಮಾಡ್ಯಾರೇನವರು?
ಮಾಡ್ಯಾರ.
ಹ್ಞೂ ಹೋ, ಭಾಳ ಕಾಡಿ ಭಾಳ ಕಾಡಿ.
ಹೊರಸಲ ಒಳಗೆ ಹೋಗಾಕ ಬರಂಗ ಪತ್ರಾದಾಗಿದ್ದಾಗ ಕಾಡೀನಿ, ಭಾಳ ಕಾಡೀನಿ.
ಹ್ಞೂ ಹ್ಞೂ
ಮನೆ ಕಟ್ಕೊಂಡಾರ ಈಗ ಹಿಂಗಂದು ಎಲ್ಲ ತೆಗೆದೋಗದಾರ, ಹಳಿ ಪತ್ರಾಸ್ ತೆಗೆದೋಗದಾರ, ನನ್ನ ಗೂಟ ಗೋಟ ಕುಂಡ್ಸಿದ ಗಿಡ ಕಡ್ದೋಗದಾರ, ಎಲ್ಲ ಮಾಡ್ಯಾರ, ಮನೆ ಕಟ್ಕೊಂಡಾರು.
ಹ್ಞೂ. ಅಬ್ಬಬ್ಬ. ಹಾಂ.
ಆದ್ರೆ ಅವರು ಭಾಳ ಕೆಟ್ಟದಾರ.
ಹ್ಞೂ, ಬರ್ಸ್ಕೊಡೋದು.
ನನ್ನ ಒಟ್ಟ ಅಲ್ಲಿ ಅವ್ರು ಹೊರಗಿದ್ದಾಗ ಏನಾರ ಅವ್ರು ಬೆನ್ನು ಹತ್ತಿದ್ರು ನನ್ನ ಸೀಮಿಗೆ ಹೋಗಿ ನಾನು ನಿತ್ತು ಬಿಡ್ಬೇಕು, ಅದು ಮುಂದೆ ಕಾಲಿಡಾಕ ಬರಂಗಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ. ಅಷ್ಟು ಪಚ್ಚ ಬಂದ್ ಮಾಡಿಬಿಟ್ಟಾರ.
ಹ್ಞೂ
ಹ್ಞೂ, ಮತ್ತು ಈಗ ನಾನು ಅದನ್ನು ಮಾಡಿಬಿಟ್ರೆ ಏನು ಮಾಡ್ತೀನಿ ನೀನು? ಹ್ಞೂ, ಯಾಕೆ ಯಾಕೆ ಹೇಳು?
ಬೇಡ, ನಾನು ಚಂದ ಇರೋ ವಯಸ್ಸಿನಾಗ ಸತ್ನಿ, ಇವರು ಹಂಗದಾರಲ್ಲ, ಇವ್ರದ್ದು ಅಳಗಾಲ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ. ಯಾರ್ದು? ಈ ಗೀತಾಂದು.
ಹ್ಞೂ
ಹ್ಞೂ, ಅವ್ರು ಅಳಿಗ ಮಾಡಕ್ಕೆ ನೀ ಬಂದು.
ನಮ್ಮ ಏರಿಯಾದಾಗ ಇಬ್ರ ಈ ಸಣ್ಣ ವಯಸ್ಸಿನವ್ರು ಇಟ್ಟ ಹಿಂಗೆ ಮಾಡ್ಕೊಂತಿನವ್ರು ಇಲ್ಲ ಅಲ್ಲಿ ಯಾರು.
ಹ್ಞೂ,
ಗಂಡ ಸುದ್ದಿದ್ರ ಹೇನ್ ಸುದ್ದಿಲ್ಲ, ಹೇನ್ ಸುದ್ದಿದ್ರ ಗಂಡ ಸುದ್ದಿಲ್ಲ.
ಊರು ತುಂಬ
ಆ ಏರಿಯಾದಾಗ ರೋಡ್ ಹಿಡ್ದು ಒಂದು ಸರ್ಕಿಟ್ನ್ಯಾಗ
ನೀನೇ ಮಾಡಿ ಏನೆಲ್ಲರಿಗೆ ಮತ್ತೆ?
ಇಲ್ಲ, ಅವ್ರವ್ರ ಚಟ ಅವ್ರವ್ರ ಬುದ್ಧಿ ಹಂಗದಾವ.
ಇಲ್ಲ. ಹಾಂ ಹಾಂ.
ಅದ್ರೊಳಗೆ ಚಲೋ ತಂಗಿ ಬಾಳೆ ಮಾಡಾಕತ್ತಾವ್ರ ಇವ್ರಿಬ್ರ. ಗಂಡನು ಹಂಗ ಹೆಂಡ್ತಿನೂ ಗಂಡಸರ್ಗತೆ ಜೀವನ ಮಾಡಾಕತ್ತಾರ.
ಹ್ಞೂ ಹ್ಞೂ
ಎಂಟು ದಿನ ಆತವ್ರ ಆಕಳುಗಳಿಗೆ ಇಟ್ಟು ಕಾಡಿನಿ, ಹದಿನೈದು ದಿನ ತೊಟ್ಟು ಮಲಿ ನಾನು ಸುಟ್ಟಿದ್ರೆ ಹಂಗಲ್ಲ.
ಹ್ಞೂ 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 ಹ್ಞೂ.
ಸುಟ್ಟುಗುಳ್ಳಿ ಐದು ಆಕಳ ಜರ್ಸಿ ಆಕಳ ಎಲ್ಲಕ್ಕೂ ಕಾಡೀನಿ.
ಹೌದಾ? ಹ್ಞೂ
ಆದ್ರೆ ಈಕಿ ದಿನ ಕಂಟಿನ್ಯೂ ಬಿಡ್ಲಾರ್ದ ಮೂರು ದಿನ ಎಲ್ಲ ಇಳು ಮಾಡಿ ಸುಟ್ಟು ಅದನ್ನ ದಾಟಿ ದಾಟಿ ಮತ್ತೆ ಅವಕ್ಕ ಮೇವಾಗೋದ್ಲು ಬ್ಯಾಡಿ ನಾವು ಕಣ್ ಸರ್ ಸರ್ದಕ್ಕಿಗೆ ಬನ್ನಿ.
ಹ್ಞೂ. ಓ ಹೋ ಹೋ, ಹಂಗೆ ಬಂದೇನೆ ನೀನು?
ಹ್ಞೂ
ಹಾಂ, ಹೌದು, ನೀ ಬಂದು. ಹೌದು. ಈಗ ಗೀತಾಗ ಗೀತಾನ ಗಂಡನ್ಗ ಮತ್ತು ಅವ್ರ ಮನೆ ಮಂದಿಗೆ ತ್ರಾಸ ಕೊಟ್ರೆ ನಿನಗೇನು ಸಿಗ್ತದ?
ಈಕಿ ನೋಯ್ತನಲ್ಲ ಅದ ನನಗೆ ಸಿಗುತ್ತೆ.
ಯಾಕೆ ಹೋಯ್ತು? ಏನು ಕೆಲಸ? ಯಾಕೆ ನೀನು ಹೆಂಡ್ತಿನ ಒಯ್ಯಲ್ಲ?
ನಾನು ಎರಡು ಮಕ್ಕಳು ಪರದೇಶ.
ಯಾಕೆ? ಹಾಂ, ಮತ್ತು ಆಕೆ ಆಕೆ ಮಕ್ಕಳ ಪರದೇಶ ಆಗುದಿಲ್ಲೇನ? ಹಾಂ, ಆಕೆ ಮಕ್ಕಳು ಪರದೇಶ ಆಗೋದಿಲ್ಲ, ಆಕೆ ಗಂಡ ಪರದೇಶ ಆಗೋದಿಲ್ಲ. ನಿನ್ನೊಂದ ನೋಡವೇನು ನೀನು? ಮತ್ತಂತೀನಿ ನಾನು ಕೆಟ್ಟ ಮನುಷ್ಯ ಅಲ್ಲ, ಅದು ಅಲ್ಲ, ಇದು ಅಲ್ಲ, ನನ್ನ ಕೆಟ್ಟ ಬುದ್ಧಿ ಇಲ್ಲ ಅಂತ. ಮತ್ತೆ ಇದೆ ಅಂತ ಬುದ್ಧಿ ಇದು ಚಲೋ ಅನಿಸ್ತದೆ ನಿನ್ಗೆ? ಹಾಂ, ಚಲೋ ಅನಿಸ್ತದ?
ಅವಂಗ ಎರಡು ವರ್ಷದ ಹಿಂದೆ ಹೇಳೀನಿ, ಒಂದು ವರ್ಷ ನಿನ್ನ ಮನ್ಯಾಗ ಜಾಗ ಕೊಡು,
ಹ್ಞೂ ಹ್ಞೂ ನಿಂದು ಹ್ಞೂ ಹ್ಞೂ ಹ್ಞೂ
ಅಟ್ರಾಗ ನಿನ್ನ ಹೆಂಡ್ತಿ ನಮ್ಮ ಮನೆಗೆ ಹೊಕ್ಕಾಳ, ಮಾತಾಡ್ತಾಳ, ನನ್ನ ಹೆಂಡತಿ ಜೋಡಿ ಚಲೋ ಅದಾಳ, ನಮ್ಮ ಮನೆಗೆ ಹೊಕ್ಕಾಳ, ನಾ ಏನಾರ ಮಾಡಿ ನನ್ನ ಮನೆಗೆ ಹೊಕ್ಕ ನೀನು ಏ ಹೇ ಅಂದ್ ನಾವು ಕೇಳ್ರಿ ಅವನಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು
ಭೀಮರಾಯ
ಗೌಡಪ್ಪಕ್ಕಿ ಗಂಡ.
ಆಕಿ ಗಂಡ ಗೌಡಪ್ಪ.
ಹ್ಞೂ ಇಟ್ಕೊಲಿಲ್ಲವ. ಆಗಿಂದಾಗ ನಾನು ಹೊರಗೆ ಹಾಕಿದ ಒಂದು ವರ್ಷ.
ಹ್ಞೂ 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 ಹ್ಞೂ
ಆದ್ರೆ ಅವ ಹೊರಗೆ ಹಾಕಿ ಎರಡು ವರ್ಷ ಹೊಡಮಡಿ ಎರಡನೇ ಎಳ್ಳಾಮಾಸಿ ಬರೋದ್ರೊಳಗೆ ಹೊಳ್ಳಿ ನಾ ಬನ್ನಿ.
ಹೌದೇನ? ಹಾಂ ಹಾಂ. ಮತ್ತೀಗ ಏನು ನಿನ್ನ ನಿನ್ನ ಏನು ಏನೀಗ ನಿನ್ನ ನಿನ್ನ ಹೆಂಡ್ತಿ ಮಕ್ಕಳು ನೋಡ್ಬೇಕಲ್ಲ ನಿನಗೆ, ಹೌದಿಲ್ಲ? ನಿನ್ನ ಆಸೆ ಇರೋದು ಅದೊಂದೇ ಹೌದ?
ನಾ ಒಂದೈತಿ,
ಇನ್ನೊಂದು ಅದೇನು ಹೇಳು.
ನಾ ಸತ್ತ ಮ್ಯಾಲ ಒಂದು ಹಡ್ದಾಳ ನಾನು ಹೆಂಡ್ತಿ, ಅದನ್ನು ಕೊಲ್ಲಬೇಕು ನಾ.
ಒರೇ ಆಕಿ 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 ಯಾರಿಗೆ ಹುಟ್ಟಿತ್ತದ ಹುಡುಗ?
ಒಬ್ಬರ ಇಬ್ಬರ ಇದ್ರ ಲೆಕ್ಕ ಹೇಳ್ತೀನಿ.
ಅಲ್ಲಲ್ಲ, ಹಂಗಲ್ಲ, ಒಬ್ರಿಗೆ ನಿಲ್ಲುತ್ತದ, ಒಂದು ಹತ್ತು ಮಂದಿಗೆ ನಿಲ್ತದ ಅದು? ಹಾಂ, ಯಾವನಾರು ಒಬ್ಬಗೆ ನಿಲ್ತದ.
ಅದೊಂದು ಕೂಸಿನ ನಾಶ ಮಾಡಬೇಕು.
ಯಾರ ಅವ್ರ ಹೆಸರು ಏನು ಗೊತ್ತ? ಹ್ಞೂ, ಹಿಡ್ಕ ಕೈ ಹಿಡು. ಹ್ಞೂ, ಯಾರ್ಯಾರು ಅದಾರ ಅವರು?
ಅವ್ರು ಸಾವಿರ ಮಾವದ ನಾ ಸತ್ ಮೇಲೆ ಎಲ್ಲಾರನು ಕೂಡಿರೋರು ಬಳಗ.
ಹ್ಞೂ, ಸ್ವಾದರ್ ಮಾವನ ಹೆಸರೇನು?
ಬಸ್ ಹೋದ ಹೋದಳಂದ್ರ ಒಬ್ರು, ಬಂದಳಂದ್ರ ಒಬ್ರು, ನಂದೇನೂ ಆಟ ಸಾಗಂಗಿಲ್ಲ. ಅದನ್ನ ನೋಡಿ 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 ಸಾಯುವವರೆಗೂ ಹೋದ್ರಾರೆ ನನ್ನ ಹೆಂಡತಿ ಸುದ್ದ ಮಾಡ್ಕೊಂತಿತ್ತಾಳತ್ ನಿರ್ಧಾರ ಮಾಡೀನಿ.
ಹ್ಞೂ ಹ್ಞೂ
ನಾ ಸತ್ತ ಹೋದ್ನಿಕರೆ ಯಾಕೆ ಸುದ್ದ ಆಗ್ಲಿಲ್ಲ.
ಈ ಬಶ್ಯ ನೀ ಜೀವಂತಿದ್ದಾಗನ ಜೋಡಿ ಇದ್ನೇನು?
ನಾ ಸತ್ತ ಬಳಕ ಬರಾಕ್ತಾನ.
ಸತ್ತು ಸತ್ತಕ್ಕಿಂತ ಮೊದ್ಲು ಯಾರ ಜೋಡಿ ಇದ್ಲ ನನಗೆ?
ಅಯ್ ಇದ್ಲು.
ಇದ್ಲ?
ಹ್ಞೂ ಅದಾರ ಊರು ತುಂಬ ಅದಾರ.
ಯಾರು ಅವರಿದ್ರು? ಭಾಳ ಪ್ರೀತಿಯಿಂದ ಇದ್ದಾಕ ಯಾರು ಹೇಳು?
ಅಲ್ಲ ಅದಲ್ಲ, ನನ್ನ ಬಾಯಲ್ಲಿ ನಾ ಹೇಳೋದು ಅಲ್ಲ.
ಯಾಕೆ ಯಾಕೆ?
ಹ್ಞೂ ಹ್ಞೂ
ಅಲ್ಲಲ್ಲ, ನಮಗೆ ಹೇಳಿದ್ರೆ ಹುಷಾರಿರ್ತೇವೆ ಇಲ್ಲ ಉಳಿದವರು. ಹಾಂ, ಅಳಬೇಡ ಅಳಬೇಡ ಅಳಬೇಡ, ನಿನಗೆ ದುಃಖ ಆಗ್ಯದ ನನಗೆ ಗೊತ್ತದ. ನಿನ್ನ ಹೆಂಡ್ತಿ ನಿನಗೆ ಭಾಳ ಕೆಟ್ಟ ಇದು ಮಾಡ್ಯಾಳ, ಅದು ನನಗೆ ಗೊತ್ತದ. ಹಾಂ, ಅಳ ಅಳಬೇಡ, ಹೇಳು ಹೇಳು ಹೇಳಿ, ಈಗ ಹೇಳು. ಹ್ಞೂ ಹೇಳು, ಹ್ಞೂ ಹೇಳು, ಹ್ಞೂ ಹೇಳು, ಹ್ಞೂ ಹೇಳು.
ನಿಮ್ಮ ಕೈಲಿ ಹಾಕಿತ್ತಂದ್ರ ನೀನು ಇವ್ರನ್ನ ಬಿಟ್ಟು ಹೋಗ್ಬೇಕಾದ್ರ ನಮ್ಮ ಮನೆಗೆ ನನಗೆ ದಾರಿ ಮಾಡಿಬಿಟ್ರಿ.
ಹ್ಞೂ ನಿನ್ನ ಮನೆಗೆ ನೀ ಇಲ್ಲಿಂದ ಹೋಗ್ಬಿಡ್ತಿ, ಗ್ಯಾರಂಟಿ?
ಹ್ಞೂ ಹಾಂ ಹೋಗ್ಬಿಡ್ತಾನೆ. ಹಾಂ ಗ್ಯಾರಂಟಿ.
ಮಾಡ್ತೀನಿ ಹೋಗಿ ನೀನು.
ನನ್ನ ಮನೆಗೆ ದಾರಿನ ಮಾಡಿಬಿಡ್ರಿ.
ನಿನ್ನ ಮನೆಗೆ ದಾರಿ ಮಾಡ್ತೀನಿ ನಾನು.
ನನ್ನ ಮನೆಗೆ ದಾರಿ ಮಾಡಿದ್ರ ನಾ ಬರಂಗಿಲ್ಲ.
ಹ್ಞೂ ಹೊಲಕ್ಕ
ನನ್ನ ಮನೆ ನಾನು ಹೊಲಕ್ಕೆ ಬಿಟ್ಟು ಬಿಡ್ರಿ ನೀವು. ಅವ್ರ ಹೊಲದಾಗ ಅವ್ರು ಅಡ್ಡಾಡ್ಲಿ, ಹಾದಿ ಮ್ಯಾಗ ಅಡ್ಡಾಡ್ಲಿ, ನನ್ನ ಮನ್ಯಾಗ ನನಗೆ ಜಾಗ ಆಗುವಂಗೆ ಮಾಡಿಕೊಡ್ರಿ.
ಆತ ಆತ ಆತ. ಹಿಂಗಂದ್ರೆ ನೀ ಇಲ್ಲಿಂದ ಹೋಗ್ತಿ?
ಹೋಗ್ತೀನಿ ಹೋಗ್ತೀನಿ.
ಹಾಂ, ಕೊಡಿ ನನಗೆ ವಚನ ಕೊಡು. ಯಾವಾಗ ಹೋಗ್ತಿ?
ನನ್ನ ಮನೆಗೆ ನೀವು ದಾರಿ ಎಂದ ಮಾಡಿಕೊಡ್ತೀರ ಅಂದ ಹೋಗ್ತೀನಿ.
ಇಲ್ಲ, ನೀನು ಇಲ್ಲಿಂದ ಜಾಗ ಬಿಟ್ಟ ಮೇಲೆ ದಾರಿ ಮಾಡಿಕೊಡವ ನಾನು. ನೀ ನೀ ಹೇಳ್ದಂಗೆ ಕೇಳಕದೀವ ಏನೋ ಇಲ್ಲಿ. ಇಲ್ಲಿಂದ ಈಕಿ ಮೈಯೊಳಗೆ ಬರ್ಲಾರ್ದಂಗೆ ನೀನು ಹೊರಗೆ ಹೋಗು.
ಮಾತಿಗೆ ತೆಪ್ಪಿ ಜಾಗ ಮಾಡಿ ಕೊಡ್ತಾನಂದ್ ಹೊರಗೆ ಹಾಕಿ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಾ ಹೊಳ್ಳಿ ಬರಾವಣ.
ಬಾ ಬಾ ಹೊಳ್ಳಿ ಬಾ, ನಿನ್ಗೆ ಯಾರು ಬೇಡ ಅಂತಾರ? ಬೇಡ ಅಂದೇವೇನು?
ನೀವು ಜಾಗ ಮಾಡ್ಲಿಲ್ಲ ಅಂದ್ರೆ ನಾ ಹೊಳ್ಳಿ ಬರಾವಣ.
ಆತ ಆತ, ಒಟ್ಟು ನನಗೆ
ಇಟ್ಟು ವಚನ ಇದ್ರ ಈಗ ಹೊಕ್ಕನು.
ಈಗ ಹೋಗಿ.
ಹಾ
ಹಾಂ, ಒಂದು ಮಾತು ಹೇಳ್ತೀನಿ ಕೇಳಿಲ್ಲಿ.
ಹ್ಮ್
ಹೋದೆ ಅಂದ್ರೆ ಮತ್ತೆ ಯಾವ ಕಾಲಕ್ಕೂ ಗೀತಾ ನಮ್ಮ ಮೈಯೊಳಗೆ ಬರ್ತಕ್ಕದ್ದಲ್ಲ.
ಮಾತಿಗೆ ತಪ್ಪಬಾರ್ದು.
ತಪ್ಪುದಲ್ಲ, ನಾ ತಪ್ಪುದಲ್ಲ, ನಾ ಕಳಿಸ್ತೀನಿ ಅವನು ಕಳಿಸ್ತೀನಿ ಅವನು.
ಹ್ಮ್ ಹಾ, ನನ್ನ ಗ್ಯಾರಂಟಿ.
ಹಾಂ, ಇದು ನಿನ್ನ ಗ್ಯಾರಂಟಿ? ಹಾಂ ಹ್ಞೂ ಮಾತು.
ಹ್ಮ್
ಮತ್ತೇನು ಬೇಕು ನಿನಗೆ?
Beer bottle
beer bottle. ಹೌದಾ? ಬೀರ್ ಬಾಟ್ಲಿ ಇಡ್ಸೋಣ. ಎಲ್ಲಿ ಎಲ್ಲಿ ಇಡ್ಸೋಣ ಅದನ್ನು?
ನನ್ನ ಸುಟ್ಟ ಜಾಗ ಗೊತ್ತತ್ ಇಟ್ಟಿದ್ರೆ ಈಗ ಮೇಲೆ
ಹಾಂ ಹ್ಞೂ, ಮತ್ತೆ ಇಟ್ರು ಮತ್ತೆ ಯಾಕೆ ಕುಡಿಲಿಲ್ಲ ನಾವು?
ಎರಡು ತತ್ತಿ, ಒಂದು ಬೀರ, ರೊಟ್ಟಿ, ಪಲ್ಯ, ಅನ್ನ, ಸಾರು.
ಹ್ಞೂ ಹಾಂ ಹ್ಞೂ ಹ್ಞೂ ಇಷ್ಟೆಲ್ಲ ಇಡ್ಬೇಕ ನೀವು?
ಹಾಂ
ನೋಡ್ರಿ, ಹೇಳ್ ಇಟ್ಕೊಡ್ರಿ. ಹ್ಞೂ, ಅಲ್ಲ ವಿಡಿಯೋದಾಗ ಇರ್ತೈತಿ. ಹ್ಞೂ, ಇಷ್ಟೆಲ್ಲ ಇಟ್ಟರೆ ನೀವು ಹೋಗಿ ಆರಾಮ್ ನಿನ್ನ ಇರ್ತೀಯಲ್ಲ.
ಹಾಂ
ಹ್ಞೂ, ಗ್ಯಾರಂಟಿ?
ಹ್ಞೂ
ಹ್ಞೂ. ನಿನ್ನ ಸಾಯಿ ಹೊತ್ತಿನ ವಯಸ್ಸು ಎಷ್ಟಿತ್ತು?
ಸಣ್ಣ ಸಾಯೋ ವಯಸ್ಸಲ್ಲ.
ಅಲ್ಲ, ಎಷ್ಟು ವರ್ಷ ಅಜಮಾಶ್ ಹೇಳಿ. ಸಣ್ಣ ಹೋದೆ ಅಂತೇನು ಏಳು ವರ್ಷನಾಗಿದ್ದೇನು?
ಹ್ಞೂ ಹ್ಞೂ
ಮತ್ತು ಆ ಹೇಳ್ಬೇಕು, ಅಜಮಾಸ್ ಮೇಲೆ ಹೇಳ್ಬೇಕು.
ಒಂದು ಇಪ್ಪತ್ತೆಂಟ.
ಇಪ್ಪತ್ತೆಂಟು ವಯಸ್ಸಿತ್ತು, ಹೌದಾ? ಹ್ಞೂ. ಈಗ ಇನ್ನೂ ನೀನು ಎಷ್ಟು ಪುನರ್ಜನ್ಮಕ್ಕೆ ಎಷ್ಟು ವರ್ಷ ಈಗ ಟೈಮ್ ಅದ? ಎಷ್ಟು ವರ್ಷದ ಮೇಲೆ ನೀನು ಪುನರ್ಜನ್ಮ ಬರ್ತದ?
ನಾ ಭಾಳ
ಎಷ್ಟು ವರ್ಷ
ನಾ ಭಾಳ ಐತಿ.
ನೀನು ಹೇಳಿ, ನೀನು ನಿನ್ನ ಅಜಮಾಸ್ ಮೇಲೆ ಹೇಳಿ ನೀನು.
ನಾ ಇಪ್ಪತ್ತು ವರ್ಷ ಮೇಲೆ.
ಇಪ್ಪತ್ತು ವರ್ಷ ಇನ್ನು ಭೂತ ಆಗಿರಕ್ಕೆ.
ಹ್ಞೂ
ಹ್ಞೂ, ನಾನೊಂದು ಮಾತು ಹೇಳ್ತೇನೆ, ಇಪ್ಪತ್ತು ವರ್ಷದೊಳಗೆ ಯಾವ ಕಾಲಕ್ಕೂ ಗೀತಾನ್ ಮೈಯೊಳಗಾಗಲಿ ಅವ್ರ ಮನೆಯೊಳಗಾಗಲಿ ಬರಬಾರ್ದು.
ಇಲ್ಲ, ಆದ್ರೆ ನನ್ನ ಮನೆಗೆ ಜಾಗ ಬೇಕು.
ನೀ ಬೇರೆ ನಿನ್ನ ಮನೆ ಜಾಗ ಕೊಡ್ತಾ ಕೊಡಿಸ್ತದ, ನೀನೇನ ನಿನ್ನ ನಿಮ್ಮ ಮನೆಗೆ ಆರಾಮ್ ನಿಂದು ಹೋಗ್ಬೇಕತ್ತದ ನೀನು.
ಹ್ಞೂ
ಹಾಂ, ಆದ್ರೆ ಇಲ್ಲಿ ಇಪ್ಪತ್ತು ವರ್ಷ ಆದರೂ ಬರಬೇಡ, ಮತ್ತೆ ಬೇರೆ ಜಾಗ ನೀನು ನೋಡ್ಕೊ.
ಬರಂಗಿಲ್ಲ.
ಹ್ಞೂ, ನಿನ್ಗೆ ಹೆಂಡತಿ ಮಕ್ಕಳನ್ನ ನೋಡ್ಬೇಕಾದ್ರೆ ಅವ್ರು ದಿವಸ ಅಡ್ಡಾಡೋ ಜಾಗದೊಳಗೆ ಬೇಕಾದ್ರೆ ಎಲ್ಲಿ ಕೂಡ್ಸಂದ್ರೆ ಕೂಡಿಸ್ತೀನಿ ಅಲ್ಲಿ.
ನನಗೆ ನಮ್ಮ ಮನೆ ಕಟ್ಟ್ಯಾರ ಅವ್ರೀಗ, ನನ್ನ ಬಿಟ್ಟು ಮನ್ಯಾಗ ಆರಾಮ್ ಅದಾರ ಅವ್ರು, ಭಯ ಬಿಟ್ಟು ಅಡ್ಡಾಡ್ತಾರ ಅವ್ರು.
ಹಾಂ, ಆತು, ನಿಮ್ಮ
ಅದ ಮನ್ಯಾಗ ನನಗೆ ಜಾಗ ಬೇಕು ಇನ್ನು ನೋಡು.
ನಿನ್ನ ನಿನ್ನ ಜಾಗ ಬೇಕು.
ಹ್ಞೂ ಜಾಗ ಬೇಕು.
ಆತು, ಕೊಡೋ ಶಕ್ತಿ ನಿನ್ನ ಕೊಡ್ತೀನಿ. ಹಾಂ, ಆ ಮನೆಗೆ ಹೋಗೋ ಶಕ್ತಿ ಕೊಡ್ತೀನಿ.
ನಂದು ರೊಕ್ಕ ನಂದು ರೂಪಾಯಿ ಎಲ್ಲ ಬಿಟ್ಟು ಹೋಗೀನಿ.
ಹಾಂ
ಅವರು ಸುಖದ ಸುಪ್ಪತ್ತಿಗೆ ಆಗದಾರ ಖರೆ, ಆದ್ರೆ ನಂದು ಇದನ್ನಿಲ್ಲ ಅವ್ರಿಗೇನು.
ಹಾಂ ಹ್ಞೂ ಆತು. ಅವಂಗ ನಿನ್ನ ನಿನಗೆ ನಿನ್ನ ಮನ್ಯಾಗ ಹೋಗೋದು ಬರೋದು ಮುಂದು ಎಲ್ಲ ಏನಪ್ಪ ನೀನು ಮಾಡು.
ಹಾ
ಹ್ಞೂ,
ಹ್ಮ್ ಅಟ್ ನನಗೆ ದಾರಿ ಮಾಡ್ರಿ. ಈಗ ಭಾಳ ಬಂದೋಬಸ್ತ್ ನನಗೆ ಹೆಜ್ಜೆ ಇಡಾಕ ಬರುದಿಲ್ಲ ಮತ್ತೆ ಅಲ್ಲಿ ಅಟ್ ಕೆಟ್ಟ ಐತಿ ಮತ್ತೆ.
ಹೌದು ಹೌದಾ, ಅದನ್ನು ಮಾಡಿಕೊಡ್ತೀನಿ. ಅದು ಅದು ಬೇರೆ ಮಾಡಿಕೊಡ್ತೀನಿ ಅದು. ಹಾಂ, ಬೇರೆ ಮಾಡಿಕೊಡ್ತೀನಿ.
ಹ್ಮ್
ನೀ ಆರಾಮ್ ಇಪ್ಪತ್ತು ವರ್ಷ ಅಲ್ಲೇ ಇರು.
ಹ್ಮ್
ಹಾಂ, ನಿನ್ಗೆ ಯಾರು ಬೇರೆ ಕಡೆ ಇಡೋದ್ರೆ ಬೇರೆ ಕಡೆ ಇಡಿಸ್ತೀನಿ.
ಇಲ್ಲ, ನನ್ನ ಮನೇನ ಬೇಕು.
ಮನೆ
ಅವರು ಹಿಂಗೆ ಹೊರಗೆ ಹಾಕೋರು ಒಂದಿನ ಅವರು ತರ ಅವ್ರ.
ಹೌದೇನು?
ಹಾ, ಈಗ ಆಗೈತಿ.
ಹಾಂ, ಹೌದಾ?
ಇವ್ರು ಒಬ್ರ ಅಲ್ಲಿಗೆ ಇಬ್ಬರು ಮೂರು ಮಂದಿನೂ ಹಿಂಗೆ ಹೊರಗೆ ಹಾಕಿ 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 ಮೂರು ನಂಬರ್ಗೆ ಇಲ್ಲಿ ಬಂದನ್ನ.
ಹಾಂ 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 ಮೂರನೇ ನಂಬರ್.
ಹಾಂ,
ಈಗ ಗೊತ್ತಿತ್ತೇನೆ ಇಲ್ಲಿ ಬರ್ತಿದ್ ನೀನು ಬರೋದು, ನಿನ್ನ ಕರ್ಕೊಂಡು ಹೋಗ್ತಾರಂತ ಗೊತ್ತಿತ್ತೇನೆ ನಿನಗೆ? ಇಲ್ಲ ಅದಲ್ಲ, ಮರಮಾತ್ಲೆ ಬಂದೇನು?
ಇಲ್ಲ.
ಇಲ್ಲ ನಡು ಓಡೋಗ ಇದ್ದಿ ಕಾಣ್ತದ. ಹೌದಿಲ್ಲ? ಹೌದಿಲ್ಲ?
ಹ್ಞೂ ಎಲ್ಲಿ ತರಬಿಲ್ಲ ಅವ್ರ ಗಾಡಿ.
ಹಾಂ ಹಾಂ
ಯಾವನು ಒಂದೇ ಸದ ಹೋಗಿಲ್ಲ ಎಲ್ಲಿ.
ಹ್ಞೂ ಅಷ್ಟು.
ನೋಡಿ ಮಗ ಗಾಡಿ ಹೊಡ್ಯಾವ ಎಲ್ಲಾರ ಗುದ್ದಿ ಶಟ್ರು ಆಮ್ಯಾಗ ಖಲಾಸ್ ಆದ್ರ ಸಾಕತ್ತೀನಿ ಖರೆ.
ಹಾಂ
ಇಲ್ಲಿ ಗುದ್ದಿಸ್ರಿಲ್ಲ ಅವ್ನಿಗೆ ಏನ್ರ ಮಾಡಾಕ ನನ್ನ ಬಿಡ್ಲಿಲ್ಲ ಯಾರು ಕೈ.
ಹ್ಞೂ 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 ಹಿಂಗಾತನ? ಹ್ಞೂ, ಆತಲ್ಲ ಈಗ ಸಂತೋಷ ಆತ?
ಹ್ಞೂ ಹೊರಟು ಹೋಗ್ತಾರೆ.
ನೀನು ಇಲ್ಲಿಂದ ಹೊರಟು ಹೋಗ್ತಿ? ಹಾಂ ಹಾಂ ಈಗ ವಚನ ಕೊಟ್ಟಿಯಾ ನೀನು?
ಹ್ಞೂ ಹಾಂ, ನಿಮ್ಮ ಮಾತು ನೀವು ಬಿಡುವಂಗಿಲ್ಲ.
ಹಾಂ ಹಾಂ ಇಲ್ಲ ಇಲ್ಲ, ನಾ ನಾ ಮ್ಯಾತ್ ಬಿಡೋದು, ನಾವು ಜಾಗ ಮಾಡಿಸ್ಕೊಡ್ತೀನಿ ಅಂತ ಹೇಳ ನೋಡು. ಐದಂದ ತಕ್ಷಣ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ನೀನು. ಐದಂದ ತಕ್ಷಣ ಈ ದೇಹದಿಂದ ಹೊರಗೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಭೀಮರಾಯ ಅಲ್ಲೋದಲ್ಲ ಗೀತಾ?
ಗೀತಾ.
ಹಾಂ, ಕೊಡು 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 ಕುರ್ಚಿ ಮಕ್ಕು. ಮಲ್ಕೊಂಡಿದ್ದೇನೆ?
ಹ್ಞೂ
ಹಾಂ, ನಿದ್ದೆತ್ತಿತ್ತು? ಹಾಂ, ಇದೇನು ದೀಪದ?
ಏನು ಏನಾಯ್ತು
ಹ್ಞೂ, ಒಳಗೆ ಒಂದು ಹೊಟ್ಟೆ. ಕುಡಿ. ಇಷ್ಟೋ ತನಕ ಏನೇನು ಮಾಡಿದೆ ಏನು ನೆನಪಿದೆ ನೀನು? ಏನಿಲ್ಲಲ್ಲ, ಸುಮ್ಮ ಕೂತಿದ್ದುದಿಲ್ಲ, ಮಲ್ಕೊಂಡಿದ್ದಿ.
ಅನ್ಕೊಂಡು.
ಹ್ಞೂ ಹ್ಞೂ ಏನು ಮತ್ತೆ ಏನೂ ಗೊತ್ತಿಲ್ಲ.